ಸೊ ಬಂದ್ರಾ? ಬನ್ನಿ ಸ್ಟಾರ್ಟ್ ಮಾಡೋಣ. ಹೃದಯ ಗಟ್ಟಿ ಇಟ್ಕೊಳ್ಳಿ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ.
ಪ್ರಿಯ ವೀಕ್ಷಕರೇ, ಈ ಇನ್ಸಿಡೆಂಟ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರದ್ದು. ಇದು ಕರ್ನಾಟಕದ ಒಂದು ಚಿಕ್ಕ ಊರಿನದು. ಅದರ ಹೆಸರು ಬನ್ನವರಿ. ಊರಲ್ಲಿ ತುಂಬಾ ದಿನದಿಂದ ಒಂದು ಸಮಸ್ಯೆ ಕಾಡುತ್ತಿತ್ತು. ದಿನೇ ದಿನೇ ಆ ಊರಿನ ಗಂಡಸರು ಮನೆಯಿಂದ ಒಬ್ಬೊಬ್ಬರಾಗಿ ಮಾಯವಾಗುತ್ತಿದ್ದರು. ಈ ವಿಷಯ ತಿಳಿದ ವೆಂಕಟ್ ಎಂಬ ರಿಪೋರ್ಟರ್ ಆ ಊರಿಗೆ ತಲುಪಿದ. ಸಂಜೆ ಆರು ಗಂಟೆಯಾಗಿತ್ತು ಸಮಯ. ಆ ಊರಿನ ಜನ ಬೇಗ ಬೇಗ ಅಂಗಡಿಗಳನ್ನು ಬಂದು ಮಾಡಿಕೊಂಡು ಮನೆಗೆ ಹೋಗುತ್ತಿದ್ದರು. ವೆಂಕಟ್ ನೋಡಿದ, ಎಲ್ಲ ಮನೆಗಳ ಮುಂದೆ ನಾಳೆ ಬಾ ಅಂತ ಬೋರ್ಡ್ ಹಾಕಿದ್ದರು. ಅಲ್ಲಿ ಒಂದು ಪೂಜಾರಿಗೆ ನಿಲ್ಲಿಸಿ ಕೇಳಿದ, ಈ ಊರಲ್ಲಿ ಏನಾಗುತ್ತಿದೆ ಅಂತ. ಈ ಊರಲ್ಲಿ ಕೆಂಪು ಸಾರಿ ಹಾಕೊಂಡು ಒಂದು ಆತ್ಮ ಓಡಾಡುತ್ತಿದೆ. ಆ ಆತ್ಮ ದಿನ ಮನೆ ಮನೆಗೆ ಹೋಗಿ ಕದ ಬಡಿಯುತ್ತಾಳೆ ಹಾಗೂ ಮನೆ ಒಳಗೆ ಯಾವ ಪುರುಷ ಇರುತ್ತಾನೆ ಅವನ ಹೆಸರು ಕೂಗುತ್ತಾಳೆ. ಯಾವುದೇ ಗಂಡಸು ಅವಳ ಧ್ವನಿಯನ್ನು ನಿರಾಕರಿಸುತ್ತಿರಲಿಲ್ಲ, ಬಾಗಿಲು ತೆರೆಯುತ್ತಿದ್ದರು ಎಂದು ಹೇಳುತ್ತಾನೆ. ಆ ಆತ್ಮ ಅವನನ್ನು ವಶ ಮಾಡಿಕೊಂಡು ದೂರ ಕರೆದುಕೊಂಡು ಹೋಗುತ್ತಾಳೆ ಹಾಗೂ ಸಾಯಿಸಿ ಬಿಡುತ್ತಾಳೆ. ಇದರಿಂದ ಊರಿನ ಜನ ಅದರಿಂದ ತಪ್ಪಿಸಿಕೊಳ್ಳಲು ಮನೆ ಹೊರಗೆ ನಾಳೆ ಬಾ ಅಂತ ಬೋರ್ಡ್ ಹಾಕಿದ್ದರು. ಆ ಆತ್ಮ ಆ ಬೋರ್ಡ್ ಓದಿ ಅದು ಇವತ್ತು ಅಲ್ಲ ನಾಳೆ ಬರಲಿ ಅಂತ. ಇದೇ ನಡೀತಾ ಇತ್ತು. ಇಷ್ಟು ಹೇಳಿ ಪೂಜಾರಿ ಬೇಗ ಬೇಗ ತನ್ನ ಮನೆಗೆ ಹೊರಟ. ವೆಂಕಟನಿಗೆ ನಾಳೆಗೆ ಒಳ್ಳೆ ಕಥೆಯಾದರೂ ಸಿಕ್ತು. ಆದರೆ ಸ್ವಲ್ಪ ದೂರ ಹೋದಲ್ಲಿ ಅವನ ಸ್ಕೂಟರ್ ಪಂಚರ್ ಆಯಿತು. ಕತ್ತಲಾಗಿತ್ತು. ಎಲ್ಲರೂ ಅವರವರ ಮನೆ ಒಳಗೆ ಹೋಗಿ ಬಿಟ್ಟಿದ್ದರು. ಇದ್ದಕ್ಕಿದ್ದಂತೆ ವೆಂಕಟನಿಗೆ ಅನಿಸಿತು ಅವನ ಅಕ್ಕ ಪಕ್ಕ ಯಾರೋ ಇದ್ದಾರೆ ಅಂತ. ಅವನು ಸ್ಕೂಟರ್ ತಗೊಂಡು ಬೇಗ ಹೋಗಲು ಸ್ಟಾರ್ಟ್ ಮಾಡಿದ. ಯಾರೋ ಅವನಿಗೆ ತುಂಬಾ ಸುಂದರ ಧ್ವನಿಯಿಂದ
ಕರೆದರು.
ಹಾಗೇನೆ ಸ್ವಲ್ಪ ಸ್ಕೂಟರ್ ಮಿರರಲ್ಲಿ ನೋಡಿದ. ಸ್ಕೂಟರ್ ಬಿಟ್ಟು ತುಂಬಾ ಜೋರಾಗಿ ಓಡಿದ. ಅವನು ಯಾವುದೋ ಚಿಕ್ಕ ಮಳಿಗೆಯಲ್ಲಿ ಬಚ್ಚಿಕೊಂಡಿದ್ದ. ಬಾಗಿಲು ಒಳಗಿನಿಂದ ಗಟ್ಟಿಯಾಗಿ ಮುಚ್ಚಿದ. ಬಾಗಿಲನ್ನು ಜೋರಾಗಿ ಬಡಿತಾ ಇದ್ದಳು. ಅವನಿಗೆ ವಿಭಿನ್ನ ವಿಭಿನ್ನ ಧ್ವನಿ ಕೇಳಿಸುತ್ತಾ ಇತ್ತು. ವೆಂಕಟ್ ತುಂಬಾ ಭಯಪಟ್ಟಿದ್ದ. ಸ್ವಲ್ಪ ಸಮಯದ ನಂತರ ಎಲ್ಲಾ ಧ್ವನಿ ಶಾಂತವಾದಾಗ ಬಹಳ ಧೈರ್ಯ ಮಾಡಿ ಬಾಗಿಲು ತೆರೆದ. ಅಲ್ಲಿ ಯಾರೂ ಇರಲಿಲ್ಲ. ಮತ್ತೆ ಬೆಳಗಾಯಿತು. ವೆಂಕಟ್ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ಆ ದಿನ ಮತ್ತು ಇವತ್ತಿನ ದಿನ ವೆಂಕಟನಿಗೆ ಅರ್ಥ ಆಗಿಲ್ಲ ಆ ದಿನ ಅವನ ಜೊತೆ ಏನಾಯಿತು ಅಂತ. ಊರಿನ ಜನ ಹೇಳಿದ್ರು, ಅವನು ಈ ಊರಿನವನು ಅಲ್ಲ, ಆದ್ದರಿಂದ ಅವನು ಉಳಿದುಕೊಂಡಿದ್ದಾನೆ. ಅದು ಸ್ವಲ್ಪ ಆದ ವರ್ಷಗಳ ನಂತರ ಮತ್ತೆ ಅದರ ಬಗ್ಗೆ ಕೇಳಿಲ್ಲ. ಆದರೆ ಇನ್ನೂ ಆ ಊರುಗಳಲ್ಲಿ ಕೆಲವೊಂದು ಮನೆಗಳ ಹೊರಗೆ ನಾಳೆ ಬಾ ಅಂತ ಬೋರ್ಡ್ ಇದೆ. ಇದೇ ನಿಜ ಘಟನೆ ಆಧಾರದ ಮೇಲೆ ಹಿಂದಿಯಲ್ಲಿ ಒಂದು ಸ್ತ್ರೀ ಅಂತ ಫಿಲ್ಮ್ ತೆಗೆದಿದ್ದಾರೆ.